Yaragatti ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಜಯಗೌಡ ಸಿದಗೌಡ ಪಾಟೀಲ್ ನಲವತ್ತೆರಡು ವರ್ಷ ಎಂಬಾತರ ಮೇಲೆ ಕರ್ತವ್ಯದಲ್ಲಿದ್ದಾಗ ಹಲ್ಲೆ ಮಾಡಿದ ಕುರಿತು ಪೊಲೀಸ್ ದೂರು ದಾಖಲಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮದ ಪರಮೇಶಿ ಲಕ್ಷ್ಮಣ್ ಛತ್ರಕೋಟಿ, ಹನುಮಂತ ಲಕ್ಷ್ಮಪ್ಪ ಸಿದ್ದಣ್ಣವರ್, ಸಿದ್ದಪ್ಪ ಹನುಮಂತ ಚಿಕ್ಕಣ್ಣವರ್ ಹಾಗೂ ಯಲ್ಲಪ್ಪ ಮಾರುತಿ ಕೆಮ್ಮನ್ಕೋಲ್ ಎಂಬುವವರ ವಿರುದ್ಧ ದೂರು ದಾಖಲಾಗಿದೆ. ನಕಲು ದಾಖಲೆಗಳ ಆಧಾರದ ಮೇಲೆ ಆಸ್ತಿಯ E-Swathu ಉತ್ತಾರ ಕೊಡುವಂತೆ ಆರೋಪಿಗಳು ಒತ್ತಾಯಿಸಿದ್ರು. ಆದರೆ ಇದು ಕಾನೂನು ಬಾಹಿರವಾಗಿದ್ದು ಉತ್ತಾರ ಕೊಡಲು ಬರುವುದಿಲ್ಲ ಎಂದು ಪಿಡಿಒ ಹೇಳಿದ್ರು. ಇದೇ ಕಾರಣಕ್ಕೆ ಅವಾಚ್ಯವಾಗಿ ನಿಂದಿಸಿ ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕಲಾಗಿದೆ. ಗಾಯಗೊಂಡ ಪಿಡಿಒಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದ್ದು, ಈ ಕುರಿತು ಮುರುಗೋಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮ Jayagouda Patil ಅಂತೇಳಿ ಸವದತ್ತಿ ತಾಲೂಕು ಮಾಡಮಗೇರಿ ಪಿ ಡಿ ಒ ಅವರು ಇವತ್ತು ಮಧ್ಯಾಹ್ನ ಅವರು ಗ್ರಾಮ ಪಂಚಾಯತಿ ಕಚೇರಿಯಲ್ಲಿದ್ದಾಗ ಒಂದು ಏಳೆಂಟು ಜನ ದುಷ್ಕರ್ಮಿಗಳು ಇಲ್ಲಿಗಲ್ E-Swathu ಉತ್ತಾರನ್ನು ಬೇಡ್ತಾಯಿದ್ರು.
ಸರಿ ಸರ್.
ಇವರು ಬರೋಕ್ಕೆ ಹಾಗೆಲ್ಲ ಕೊಡೋಕೆ ಬರಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರನ್ನು ಈಗ ಎಲ್ಗ ಯರಗಟ್ಟಿ ಹಾಸ್ಪಿಟಲ್ಗೆ ಫಸ್ಟ್ ಹೋಗಿ ನಂತರ ಇಲ್ಲಿ ಸಾಯಂಕಾಲ ಬಂದು ಅಡ್ಮಿಟ್ ಮಾಡ್ಕೊಂಡಾರೆ. ಈಗ
ಹಾಂ, ಎದ್ರಲ್ಲಿ ಹೊಡೆದಾರ ಸರ್? ಎಲ್ಲೆಲ್ಲಿ ಪೆಟ್ಟಾಗೈತೆ?
ಅವ್ರಿಗೆ ಕಣ್ಣಿಗೆ ಹೊಡೆದಾರೆ, ಆಮೇಲೆ ಕುತ್ತಿಗೆಗೆ ಇದನ್ನು ಮಾಡ್ಯಾರೆ, ಆಮೇಲೆ ಚೆಸ್ಟಿಗೆ ಹೊಡೆದಾರೆ.
ಹ್ಞೂ ಹ್ಞೂ
ಚೆಸ್ಟು ಪೇನ್ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಎಲ್ಲಿ ಬಿಮ್ಸ್ಗೆ ಅಡ್ಮಿಟ್ ಮಾಡ್ಯಾರ?
ಬಿ ಎಮ್ ಸಿಗೆ ಅಡ್ಮಿಟ್ ಮಾಡಿದ್ರು.
ಹಾಂ ಹಾಂ ಯಾರು ಸರ್ ಹೊಡೆದವ್ರು ಯಾರು?
ಹೊಡೆದವರು ಊರಲ್ಲಿ ಇರೋ ಕೆಲವರು ದುಷ್ಕರ್ಮಿಗಳು.
ಹಾಂ ಹಾಂ ಏನು ಎಫ್ I R ಇದು ಮಾಡಿರಿ?
ಈಗ ಎಮ್ ಎಲ್ ಸಿ ಮಾಡಿದ್ದಾರೆ, ಎಫ್ I R ಮಾಡ್ತಾರಂತೆ.
ಹಾಂ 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 ಮತ್ತೆ ಬೇರೆ ಏನು ಕಾರಣ ಇಲ್ಲ?
ಮುರುಗೋಡು ಸ್ಟೇಷನ್ದವ್ರು ಬರ್ತಾಯಿದ್ದಾರೆ. ಮತ್ತೇನು ಕಾರಣ ಇಲ್ಲ, ಬರೀ ಇದೇ ಒಂದು ಉದ್ದೇಶದಿಂದ, ಒಂದು ದುರುದ್ದೇಶದಿಂದ ಈ ಥರ ಮಾಡ್ತಾಯಿದ್ದಾರೆ ಅವರು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಆನಂದ್ ಹೊಳೆನ್ನವ್ರು ಅಂತೇಳಿ, ಪಿ ಡಿ ಒ ಜಿಲ್ಲಾ ಸಂಘದ ಅಧ್ಯಕ್ಷ.
ಓಕೆ.
ಬಂದರು. ಉತ್ತಾರ ನಾನು ಕೂಡ ಹೇಳಿದೆ, ಸರ್ ಕೊಡ್ತಾರಪ್ಪ ತಡ್ಕೋರಿ, ನಿಮಗೆ ಅವರು ಉತ್ತಾರ ಪೂರೈಸಕ್ಕೆ ಹೇಳಿದ್ದೀನಿ ಅಂತ ಹೇಳಿದೆ. ಅದು ಗ್ರಾಮ ಠಾಣದಾಗ ಐತೆ ಕೊಡು ಅಂತ ಹೇಳಿದೆ. ಆಯಿತು ನಾ ಕೊಡ್ತೀನಪ್ಪ, ಒಂದು ಸ್ವಲ್ಪ ತವಲಗಿರಿಗೆ ಮತ್ತು ಕುರುಬಟ್ಟಿಗೆ ಹೋಗಿ ಬರ್ತೀನಿ, ಜನ ನಿಂತಿದ್ದಾರೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹೋಗಿ ಬರ್ತೀನಿ ಕೊಡ್ರಿ ಅಂತೇಳಿ ನಮ್ಮ ಕಂಪ್ಯೂಟ್ರ್ ಮನುಷ್ಯನಿಗೆ ಹೇಳಿದರು. ಹೇಳಿದ ತಕ್ಷಣ ಅವ್ರು ಏನಂದ್ರು, ಏ ಇಲ್ಲ ನೀವು ಸದ್ಯ ಕೊಟ್ಟು ಹೋಗ್ಬೇಕು ನಮಗಂತ, ನಾವು ಏಳು ದಿವಸ ಆಗೈತಿ ನಮಗೆ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾವು ಇವತ್ತು ಕೊಟ್ಟು ಹೋಗ್ಬೇಕಂತಂದ್ರೆ ಅವರು. ಅಂದ ತಕ್ಷಣ ಅವ್ರು ಏನಂದ್ರು, ಇಲ್ಲಪ್ಪ ಸೂಟಿ ಬಂದಿದ್ದು ಕೊಡ್ತಾರೆ, ಈಗೇನು ಗ ನೀವು ಇದನ್ನು ಮಾಡ್ಕೊಳ್ಳೋಂಥ ವರಿ ಏನಿಲ್ಲ, ಸ್ವಲ್ಪ ಶಾಂತಿ ರೀ, ಒಂದು ಎರಡು ನಿಮಿಷ ತಡ್ರಿ, ಶಾಂತ ಗಲಾಟೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಯಾರು ಸರ್ ಅವ್ರು? ಯಾರವರು?
ಸಾರ್ವಜನಿಕರು ಸರ,
ಅದೇ ಯಾರ ಹೆಸರದು ಗೊತ್ತಿಲ್ಲ ಸರ್ ನಿಮ್ಗೆ? ಅಲ್ಲ, ಊರನ್ನವ್ರು ನಿಮ್ಗೆ ಗೊತ್ತಾಗಲ್ಲ?
ಏನು ಅಲ್ಲೇ ಲೋಕಲ್ ಲೋಕ್ ಲೋಕಲ್ದವ್ರ ಸರ, ಲೋಕಲ್ದವ್ರ ಸರ,
ಹಾಂ ಸರ್. ಹಾಂ,
ನಾವು ಅಧ್ಯಕ್ಷರು ಸರ.
ಯಾರಂತ ಏನು ಗೊತ್ತಾಗಲ್ಲ.
ನಾನು ಕೂಡ ಎಲ್ಲರಿಗೂ ತಿಳಿಸಿ ಹೇಳಿದೆ ಏನಂತೇಳಿ, ಇಲ್ಲ ಗಲಾಟೆ ಮಾಡಬಾರ್ದು, ನೀವು ಶಾಂತಿ ರೀ, ನಿಮಗೆ ಏನೈತೆ ಎಲ್ಲ ಕೊಡೋಕಸ್ತೈತಿ, ಪ್ಲೇಕಿ ಮುಖಾಂತರ ಕೇಳಿರಿ, ಅದನ್ನು ಬಿಟ್ಟು ಕೇಸಿಂದ ಏನಾರು ಬಾಯಿ ಮಾಡೋದು ಸರಿ ಕಾಣಿಸೋದಿಲ್ಲ ಇಲ್ಲೇ ಪಂಚಾಯತಿ ಒಳಗಡೆ, ಹೊರಗಡೆ ಬರ್ರಪ್ಪ ಅಂತ ಹೇಳಿದೆ ನಾನು.
ಮುಂದೆ
ಆದರೂ ಕೂಡ ಅವರು ಮತ್ತೊಬ್ಬ ಮತ್ತೊಬ್ಬ ಅವ್ರ ಮಾಬ್ ಇತ್ತಲ್ಲ ಅಲ್ಲೇ, ಮಾಬ್ ಜನ ಭಾಳ ಇದ್ದರು.
ಎಲ್ಲರೂ ಬಂದು ಕೇಸಿಂದ ಏನು ಅನ್ನಕೈತ್ರಿ, ಏ ಕೊಡು ಕೊಡು ಅನ್ನಕೈತ್ರಿ. ಅವ್ರು ಏನು ಮಾಡಿ ಹಿಂದ್ಗಡೆ ಇದ್ದವ ಒಬ್ಬ ಸಾಹೇಬರು ಕೊಟ್ಟು ಹೋಗೋಣ ಓಪನ್ ಮಾಡಪ್ಪ ಅಂತಂದ್ರು. ಅವರು ಓಪನ್ ಮಾಡ್ಬೇಕು, ಅದು ದಿಶಾಂಕ ಒಳಗಡೆ ಇತ್ತಂದ್ರೆ ಕೊಟ್ಟು ಬಿಡಪ್ಪ ಅಂತ ಹೇಳಿ ದಿಶಾಂಕ ಓಪನ್ ಮಾಡ್ಲಿಕ್ಕೆ ಒಳಗಡೆ ಹೋದ್ರು ಅವರು. ದಿಶಾಂಕದೊಳಗಡೆ ಬಂದಿಲ್ಲ ಅಂತೇಳಿ ಕಂಪ್ಯೂಟರ್ದವ್ರು ಅಂತಂದರು. ದಿಶಾಂಕದಾಗ ಬಂದಿಲ್ಲ ಅಂದ್ರೆ ನಾ ಕೊಡಲ್ಲ ಅಂತಂದ್ರು. ದಿಶಾಂಕದಾಗ ಬಂದಿಲ್ಲ ಅಂದ್ರೆ ನಾನು ಕೊಡಕ್ಕೆ ಬರೋದಿಲ್ಲ, ನೀ ಕೊಡಕ್ಕೆ ಬರಲ್ಲ ಅಂತಂದ್ರೆ ನೀ ಬರ್ ಕೊಡು ಮಗಣ ಅಂತಂದರು. ಬರ್ ಕೊಡಿದ್ರೆ ಬರ್ ಕೊಡ್ತೀನಿ ತಗೋ ಅಂತಂದರು. ಬರ್ ಕೊಡಕ್ಕೆ ಒಳಗೆ ಹೋಗ್ಕೊಡ್ದನೆ ಅವು ಮತ್ತೊಬ್ಬ ಹಿಂದ್ಗಡೆ ಒಂದು ಹುಡುಗ ಏನು ಮಾಡಿದ, ಕುರ್ಚಿ ತೊಗೊಂಡು ಅವ್ರ ಮೇಲೆ ಎತ್ತು ಹಾಕಿದ, ಎಸೆದು ಹಾಕಿದ. ಕುರ್ಚಿ ಎಸೆದು ಹಾಕಿದ ಮೇಲೆ ಹಿಂದ್ಗಡೆ ಅವ್ರ ಮುಂದೆ ಇದ್ದಾರೆ, ಅವರು ಒಂದು ಇಬ್ಬರು ಮೂರು ಮಂದಿ ಇದ್ರಲ್ಲ, ಅವರು ಅವ್ನ ಗಂಟ್ಲ ಹಿಡಿದೇನೋ ಬಡಿದ್ರು. ಬಡಿಗೊಡ್ದ ಇವರು ತನ್ನ ಪ್ರೊಟೆಕ್ಷನ್ಕಾಗಿ ತಾನು ಕೂಡ ಅವ್ರ ಜೋಡಿ ಹೊಡೆದಾಟ ಮಾಡ್ದ. ನಾ ಸ ನಾ ಸಂಭಾಳಿಸಿದೆ, ಮತ್ತೆ ಎಲ್ಲರೂ ಮಾಡೋದು ಸರಿ ಕಾಣಿಸೋದಿಲ್ಲ ಇದೆಲ್ಲರಿಗೂ ಹೇಳಿದೆ. ಅಷ್ಟೊತ್ತಿಗೆ ಶಾಂತ ಆಯಿತು. ಮತ್ತೆ ಐದು ನಿಮಿಷ ಬಿಟ್ಟು ಏನು ಮಾಡಿದರು, ಮತ್ತೆ ಬಾಯ್ ಬಾಯ್ ಘರ್ಷಣೆ ಆತದು. ಘರ್ಷಣೆ ಆಗೋದಕ್ಕೆ ನನ್ನ ಏನು ಮಾಡಿ ಇಬ್ಬರು ಎಳ್ಕೊಂಡ್ಕೊಂಡು ಹೊರಗೆ ಬಂದ್ರು. ನನ್ನ ನೀವು ಹೊರಗೆ ಬಾ, ನೀ ಏನೋ ಮಾಡತ್ತಿ ಕಾರ್ಬಾರ, ನಿಂದೇನಿಲ್ಲ ಅಂತಂದರು. ಹಂಗೆ ಮಾಡಬಾರ್ದು, ಅಧಿಕಾರಿಗಳಿಗೆ ಯಾರೂ ನಿಮಗೆ ಹೇಳ್ತೀನಿ, ಅಧಿಕಾರಿಗಳಿಗೆ ಯಾರೂ ಏನು ಮಾತಾಡೋಕೆ ಹೋಗ್ಬಾರ್ದು, ಕಾನೂನು ರೀತಿಯಾಗಿ ಏನೈತೆ ತಗೋರಿ, ಇಲ್ಲಾಂದ್ರೆ ಸರಿ ಮಾಡ್ಸಕ್ಕೆ ಬರ್ತೈತಿ, ಯಾಕೆ ಇಷ್ಟು ಅವಸರ ಮಾಡ್ತೀರಿ ಅಂತಂದು ಆದರೂ ಕೂಡ ಕೇಳಲಿಲ್ಲ ಅವರು.
ಹಲ್ಲೆ ಮಾಡಿದ್ರು.
ಎತ್ತರಲ್ಲಿ ಹೊಡೆದ್ರಿ ಸರ್?
ಹಾಂ, ಹಲ್ಲೆ ಮಾಡಿದ್ರು ಸರ್. ಏನು ಕೈಲಿಂದ ಕೈಲಿಂದನೇ ಹೊಡೆದಾರೆ ಸರ್.
ನಿಮ್ಮ ಊರಿನವ್ರಲ್ವ, ನಿಮ್ಗೆ ಗೊತ್ತಿರುತ್ತಲ್ಲ ಯಾರು ಅಂತೇಳಿ.
ಏನು ಸರ್?
ಅವ್ರು ಯಾರು ಅಂತೇಳಿ ನಿಮ್ಗೆ ಗೊತ್ತಿರುತ್ತಲ್ಲ, ನಿಮ್ಮ ಊರಿನವ್ರಲ್ವ ಅವರು?
ಅಲ್ಲೇ ಸರ್, ಮಾಡಮಗೇರಿ ಅವರು ಸರ್, ಲೋಕಲ್ ಅವರು, ಮಾಡಮಗೇರಿ ಅವ್ರನ್ನ ಇರೋದು.
ಏನು ಎಫ್ I R ಇದು ಮಾಡಿರಿ ಸರ್?
ಎಫ್ I R ಏನು ಮಾಡಿಲ್ಲ ಸರ್ ಇನ್ನೂ. ನಾವು ಎಫ್ I R ಮಾಡ್ಬೇಕಂತೇನಿಲ್ಲ, ಮೊದಲು ಪೇಷಂಟ್ ಆರಾಮಾಗಲಿ, ಪೇಷಂಟ್ ಆರಾಮಾಗಲಿ ಅಂತೇಳಿ ನಾವು ಇಂಜುರಿ ಆಗಿತ್ತಲ್ಲ ಅವರಿಗೆ, ಅವನಿಗೆ ದವಾಖಾನಿಗೆ ಹೋಗ್ಬೇಕಂತ ನಾವು ಗಾಡಿ ತೆಗ್ದೀವಿ. ನನ್ನ ಗಾಡಿನೂ ಕೂಡ ಅಡ್ಡ ಹಾಕಿದ್ರು ಅವರು.
ಎರಡು ಜನ ಇದ್ರಿ ಸರ್ ಅವ್ರು?
ಅವರೊಂದು ನಾಲ್ಕೈದಾರು ಜನ ಇದ್ರು ಸರ್, ಅವ್ರ ಜೋಡಿ ಹಲ್ಲೆ ಮಾಡಿದವರು. ಬಾಕಿ ಎಲ್ಲರೂ ಮಾಬ್ ಇತ್ತು, ಯಾರನ್ನಂತ ನೋಡೋಕ್ಕಾಗಲಿಲ್ಲ.
ಅವ್ರ ಅವ್ರ ಹೆಸರು ಹೇಳ್ರಲ್ಲ.
ನಿಮ್ಮ ನಿಮ್ಮ ಹೆಸ್ರು ಏನು ಸರ್?
ಹೆದರಿಕೆ.
ನಮ್ಮ ಹೆಸರು ಅಧ್ಯಕ್ಷರು ನಾವು ಲಕ್ಕಪ್ಪ ಸನ್ನಿಗ್ನವ್ರು ಅಂತೇವೆ ಸರ್.
Okay sir.
Vinod Kolkar, K M M Kannada news, Belagavi.